ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಗುಣಶೇಖರ್ ಸರ್.
ಈಗ ಕೋಲಾರದ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿ ದಿನ ನೀವು ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತಾ ಇದ್ದೀರಾ?
ದಿನ ಒಂದು 1500 2000 ತೆಗಿತಾರೆ ಸರ್.
ಸರ್, ಇವತ್ತು ನಾಟಿ ಎಷ್ಟಾಗಿದೆ, ಸೀಡ್ಸ್ ಎಷ್ಟಾಗಿದೆ ಸರ್?
ನಾಟಿ ಇವತ್ತು 300 ರೂಪಾಯಿ ಟಾಪ್ ಸರ್. 50ರಿಂದ 300 ರೂಪಾಯಿ. ಸೀಡು 250 ರೂಪಾಯಿ ಟಾಪ್ ಸರ್.
ಸೊ ಏನು ಟೊಮೆಟೊ ಕಡಿಮೆ ಆಗೋದಕ್ಕೆ ಕಾರಣ?
ಸರ್, ಪಾರ್ಸಲ್ ಜಾಸ್ತಿ ಬರ್ತದೆ ಸರ್. ಬೇರೆ ದೇಶನಿಂದ ಪಾರ್ಸಲ್ ಬರ್ತಾ ಇದೆ.
ಯಾವ ಯಾವ ದೇಶದಿಂದ ಬರ್ತಾ ಇದೆ?
ಸರ್, ಇದು ಛತ್ತೀಸ್ಗಢ, ಬಿಲಾಸ್ಪುರ, ರಾಯ್ಪುರ, ಹತ್ತು ಕಡೆದೆಲ್ಲ ಬರ್ತದೆ ಸರ್.
ಸೊ ಇನ್ನು ಎಷ್ಟು ದಿನ ಇರ್ಬೋದು ಇದೇ ರೇಟ್?
ಇದೇ ರೇಟನ್ನ ಒಂದು 15 ದಿವಸ 20 ದಿವಸ ಇರ್ತದೆ ಸರ್ ಹಿಂಗೆ.
ಈಗ ಬೇರೆ ರಾಜ್ಯದಿಂದ ಯಾವ್ದು ಜಾಸ್ತಿ ಟೊಮೆಟೊ ಬರ್ತಾ ಇದೆ?
ಜಾಸ್ತಿ ಅದೇನು ಲಾತೂರ್ ಸರ್, ಲಾತೂರ್ದು, ಬಿಲಾಸ್ಪುರ, ಛತ್ತೀಸ್ಗಢ ಹತ್ತು ಕಡೆ ನಿಂಕ ಪಾರ್ಸಲ್ ಇತ್ ಕಡೆ ಬರ್ತದೆ ಸರ್. ಕೋಲಾರ ಮೆಡ್ರಾಸ್ಗೆ ಬರ್ತದೆ, ತಮಿಳ್ನಾಡು ಎಲ್ಲ ಊರಿಗೂ ಬರ್ತಾ ಇದೆ, ಕೋಲಾರಕ್ಕೂ ಬರ್ತಾ ಇದೆ. ಅದನ್ನಿಂಕ ಸರ್ ಸ್ವಲ್ಪ ಡೌನು.
ಈಗ ಕೋಲಾರದಲ್ಲಿ ಟೊಮೆಟೊ ಕಡಿಮೆ ಆಗ್ತಾ ಇದೆ, ಕಡಿಮೆ ಇದೆ, ರೇಟ್ ಯಾಕೆ ನೀವು ಜಾಸ್ತಿ ಆಗ್ತಾ ಇಲ್ಲ ಅಂತ?
ಒಂದೊಂದು ಸರ್, ಬೇರೆ ದೇಶದೆಲ್ಲ ಇಲ್ಲಿಗೆ ಬರ್ತದೆ ಸರ್, ಅದ್ರ ನಿಂಕ ಕಡಿಮೆ ರೇಟ್ ಸರ್.
ಇದೇ ರೇಟ್ ಎಷ್ಟು ದಿನ ಇರ್ಬೋದು?
ಒಂದು 20 ದಿವಸ ಇರ್ತದೆ ಸರ್ ಇದೇ ರೇಟು.
20 ದಿನ ಆದ್ಮೇಲೆ ಏನಾಗ್ಬೋದು?
20 ದಿವಸ ಆದ್ನಂಕ ಒಂದು 300 350 ರೂಪಾಯಿ ಮಾರ್ತಾರೆ ಸರ್ ಗ್ಯಾರಂಟಿಗೆ.
350.
ಹ್ಞೂ, 200 ನಿಂಕ 350 ಗಂಟೆ ಹೋಗ್ತದೆ ಸರ್ ಚಿಕ್ಕ ಬಾಕ್ಸ್. ಒಂದು 20 ದಿವಸ ಈ ಕಾಯಿಗೆಲ್ಲ ಸ್ವಲ್ಪ ಸ್ವಲ್ಪ ಆಗೈತೆ ಅಂದರೆ ಬೆಲೆ ಏರಿಕೆ ಆಗ್ತದೆ.
ಸೊ ಈಗ ನಾಸಿಕ್ ಏನಾದ್ರು ಶುರು ಆಗಿದೆಯಾ?
ಆದ್ರೆ ನಾಸಿಕ್ಕಿಲ್ಲ ಸರ್, ನಾಸಿಕ್ಕಿಲ್ಲ ಬೇರೆ ಸರ್.
ನಾಸಿಕ್ ಇಲ್ಲ. ಸೊ ನಾಸಿಕ್ ಇಲ್ಲ ಅಂದ್ರೆ ರೇಟ್ ಜಾಸ್ತಿ ಆಗ್ಬೋದಾಗಿತ್ತಲ್ಲ
ನಾಸಿ ಇಲ್ಲ, ಬೇರೆ ದೇಶ ಯಾವ್ದಲ್ಲ ಸರ್, ಬಿಲಾಸ್ಪುರ, ಛತ್ತೀಸ್ಗಢ, ಲಾತೂರ್ ಸರ್, ಅದ್ರ ನಿಂಕ ಕಡಿಮೆ ಆಗಿರೋದು ಸರ್.
ಆ ಕಡೆ ಏನಾದ್ರು ಕಡಿಮೆ ಆದ್ರೆ ಈ ಕಡೆ ರೇಟ್ ಈಗ ಕೋಲಾರ ಟೊಮೆಟೊ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ದಲ್ಲಾಳಿಗಳು ಬರ್ತಾ ಇದಾರ?
ಹಾಂ, ರೇಟ್ ಜಾಸ್ತಿ ಆಗ್ತದೆ ಸರ್. ಹಾಂ, ತರಿಸ್ತಾವ್ರೆ ಸರ್, ಬೇರೆ ಕಡೆ ನಿಂಕ ತರಿಸ್ತಾವ್ರೆ, ಅವ್ರು ಇಲ್ಲಿಗೆ ತರಿಸ್ತಾವ್ರೆ ಐಟಮ್ಗಳು. ಹತ್ತು ಕಡೆ ನಿಂಕ ಇಲ್ಲಿಗೆ ಬರ್ತಾ ಇದೆ ಐಟಮ್ಗಳು, ಅದ್ರ ನಿಂಕ ಸ್ವಲ್ಪ ಡೌನು. ಒಂದು 20 ದಿವಸ ಸರ್ ಡೌನ್ ಆಗಲ್ಲ, ಆಮೇಲೆ ಮತ್ತೆ ರೈಸ್ ಆಗ್ತದೆ.
20 ದಿನ ಆದ್ಮೇಲೆ ಏನಾಗ್ಬೋದು ಟೊಮೆಟೊ?
ಒಂದು ಅದೇ 200 ನಿಂಕ 300 300 350 ಸರ್, 300 350 400 ಗಂಟೆ ಹೋಗ್ತದೆ ಸರ್.
ಈಗ 300 ಇದೆಯಲ್ಲ ಈಗ. ಸರ್ ನಮಸ್ತೆ, ನಿಮ್ಮ ಹೆಸರು?
Yes sir. Effort ಇದೆ ಸರ್.
ಸರ್, ಈಗ ಕೋಲಾರದ ಟೊಮೆಟೊ ಮಂಡಿಯಲ್ಲಿ ಟೊಮೆಟೊ ಸೊ ಇವತ್ತು ನಾಟಿ ಎಷ್ಟಾಗಿದೆ, ಸೀಡ್ಸ್ ಎಷ್ಟಾಗಿದೆ ಸರ್?
ಹಾಂ, ನಾಟಿ 220 300 ರೂಪಾಯಿ ಸರ್.
ಸೊ ಕಡಿಮೆ ಆಗೋದಕ್ಕೆ ಏನು ಕಾರಣ ಅಂತ?
ಪಾರ್ಸಲ್ ಸ್ಟಾಪ್ ಆಗಿದೆ ಸರ್.
ಸೊ ಯಾಕೆ ಏನು ಪಾರ್ಸೆಲ್ ಯಾಕೆ ಹೋಗ್ತಾ ಇಲ್ಲ?
ಏ ಕಾಮ್ ನಹೀ ಸರ್.
ಈಗ ನಾಸಿಕ್ ಕಾಯಿ ಬರ್ತಾ ಇದೆ ಅಂತಾರಲ್ಲ, ಸೊ ಇದು ನಾಸಿಕ್ ಎಷ್ಟು ದಿನ ಇರ್ಬೋದು ಸರ್?
ಹಾಂ, 2 ಮಂತ್.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಸುರೇಶ್
ಸುರೇಶ್. ಡೈಲಿ ನೀವು ಎಷ್ಟು ಸಾವಿರ ಟೊಮೆಟೊ ಬಾಕ್ಸ್ ಅಂತ ತಗೋತೀರಾ?
ಸರ್. 3,000ರಿಂದ 4,000 ಡೈಲಿ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಾ?
ಚೆನ್ನೈ ಮಾತ್ರ ನಮ್ಮದು.
ಸೊ ಇವತ್ತು ಕೋಲಾರದ ಟೊಮೆಟೊ ಮಂಡಿಯಲ್ಲಿ ನಾಟಿ ಮತ್ತು ಸೀಡ್ಸ್ ಎಷ್ಟೋಗಿದೆ?
280 ರೂಪಾಯಿ ನಾಟಿ ಹೋಗಿದೆ. ಸೀಡ್ ಬಂದು 300 ರೂಪಾಯಿ ಟಾಪ್ ಹೋಗಿದೆ.
ಸೊ ಟೊಮೆಟೊ ಈ ತಿಂಗಳಲ್ಲಿ ಏನಾಗ್ಬೋದು?
ಈ ತಿಂಗಳಾಗ ಸರ್ ಡಿಮ್ಯಾಂಡ್ ಆಗ್ತೈತೆ. ಲಾತೂರಿಂದ ಎಲ್ಲ ಟೊಮಾಟೊ ತರಿಸ್ತವ್ರೆ. ಲಾತೂರು, ಛತ್ತೀಸ್ಗಢ, ಈ ಗುಜರಾತ್ ಅಲ್ಲಿಂದ ಬರೋಕ್ಕೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮ ಲೋಕಲ್ ಟೊಮಾಟೊ ಇಲ್ಲ, ಅದರಿಂದ ಸ್ವಲ್ಪ ರೇಸ್ ಆಗ್ಬೋದು ಮಾರ್ಕೆಟ್.
ಸೊ ಕೋಲಾರದಲ್ಲಿ 100ರಿಂದ ಇವತ್ತು 300 ರೂಪಾಯಿ ಆಗೋದಕ್ಕೆ ಕಾರಣ ಏನು?
ಕಾರಣ ಅಂದರೆ ವ್ಯಾಪಾರಸ್ಥರು ಸ್ವಲ್ಪ ಕೇರಳದವರು ಬಂದವ್ರೆ, ಎಲ್ಲ ಮಾರ್ಕೆಟ್ ಅವರು ಬಂದವ್ರೆ ಇವಾಗ.
ಸೊ ಮುಂದೆ ಕೋಲಾರ ಟೊಮೆಟೊ ಮಂಡಿಯಲ್ಲಿ ಏನಾದ್ರು ರೇಟ್ ಆಗ್ಬೋದಾ? 300, 350, 400 ಆಗ್ಬೋದಾ?
ಆಗ್ಬೋದು ಸರ್. ಯಾಕಂದರೆ ಇಲ್ಲಿ ಡಿಮ್ಯಾಂಡ್ ಆಗ್ಬೋದು, ಎಲ್ಲ ಕಡೆ ಡಿಮ್ಯಾಂಡ್ ಆಗ್ಬೋದು ಇವಾಗ.
ಈಗ ರೈತರು ಹೇಳ್ತಾರೆ ಕೋಲಾರದಲ್ಲಿ ಟೊಮೆಟೊನೇ ಇಲ್ಲ, ಯಾಕೆ ರೇಟ್ ಜಾಸ್ತಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಟೊಮಾಟೊ ನಮ್ಮ ಲೋಕಲ್ ರೈತರು ಯಾರು ಬೆಳೆದಿಲ್ಲ. ಇನ್ನು 3 ತಿಂಗಳಾದ್ಮೇಲೆ ನಮ್ಮ ಲೋಕಲ್ ಬರೋದು. ಇವಾಗೆಲ್ಲ ಲಾತೂರು, ಈ ಗುಜರಾತ್ ಟೊಮಾಟೊ ಎಲ್ಲ ಇವತ್ತು ಬಂದಿದೆ ಸರ್. ಲಾತೂರ್ದು ಬಂದದೆ, ಗುಜರಾತು ಬಂದದೆ, ಛತ್ತೀಸ್ಗಢದ್ದು ಬಂದದೆ, ಎಲ್ಲ ಕಡೆನೂ ಇವಾಗ ಟೊಮಾಟೊ ಬಂದಿದೆ.
ಸೊ ಲಾತೂರ್ ಅಂದ್ರೆ ಲಾತೂರಲ್ಲಿ ಏನು ಅಷ್ಟು ಟೊಮೆಟೊ ಬೆಳೀತಾರ?
ಹೌದು ಸರ್, ಎಲ್ಲ ಸೀಡು ನಾಟಿನೂ ಸಿಗ್ತದೆ, ಸೀಡು ಸಿಗ್ತದೆ.
ಇವತ್ತು ಲಾತೂರಲ್ಲಿ ಅಲ್ಲಿಂದ ಈ ಕಡೆ ಟೊಮೆಟೊ ಬರ್ತಾ ಇದೆಯಾ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದೆಯಾ?
ಇಲ್ಲ ಸರ್, ಆ ಕಡೆಯಿಂದ ಇಲ್ಲಿಗೆ ಬರ್ತೈತೆ ಇವಾಗ.
ಲಾತೂರಿಂದ ಇಲ್ಲಿಗೆ
ಕೋಲಾರ್ಗೆ ಹಂಗೆ ಡೈರೆಕ್ಟ್ ಚೆನ್ನಾಗಿ ಹೋಗ್ತೈತೆ.
ಅಷ್ಟು ಟೊಮೆಟೊ ಬೆಳೀತಾರಲ್ಲಿ.
ಹಾಂ ಹೌದು ಸರ್.
ಈಗ ಲಾತೂರಿಂದ ಇಲ್ಲಿಗೆ ಟೊಮೆಟೊ ಬಂದಾಗ ಖರ್ಚು ಎಷ್ಟು ಬರುತ್ತೆ?
ಹಾಂ, ಲಾತೂರಿಂದ ಟೊಮಾಟೊ ಬಂದು 200 ರೂಪಾಯಿ ಟೊಮಾಟೊ ದೊಡ್ಡ ಬಾಕ್ಸು. ಇಲ್ಲಿಗೆ ಬರೋದು 110 ರೂಪಾಯಿ ಬಾಡಿಗೆ, 310 ರೂಪಾಯಿ ಬೀಳ್ತದೆ
ಹಾ, ಸೊ ಒಟ್ಟಾರೆ ಮುಂದೆ ಏನಾಗ್ಬೋದು ಟೊಮೆಟೊ?
ಸರ್. ಮುಂದೆ ಸ್ವಲ್ಪ ಡಿಮ್ಯಾಂಡ್ ಆಗ್ಬೋದು ಸರ್.
ಎಷ್ಟು ದಿನ ಆಗ್ಬೋದು?
ಒಂದು 2 ತಿಂಗಳವರೆಗೂ ಡಿಮ್ಯಾಂಡ್ ಇರ್ಬೋದು. ಒಂದು 400-500 ಒಳಗೆ, ಜಾಸ್ತಿ ಎಲ್ಲ ಹೋಗೋಕೆ ಚಾನ್ಸ್ ಆಗಲ್ಲ ಇವಾಗ.
2 ತಿಂಗಳವರೆಗೂ ಇದೇ ರೇಟ್ ಹೋಗುತ್ತಾ?
ಹೌದು ಸರ್.
ಮತ್ತೆ ನಾಟಿ. ಹಾಂ, ಹ್ಞೂ,
ಕೋಲಾರದಲ್ಲಿ ಜನ ಏನ್ ಹೇಳ್ತಾರೆ ಅಂದ್ರೆ, ಕೋಲಾರ ಜಿಲ್ಲೆಯಲ್ಲೆಲ್ಲ ಕೂಡ ಲೋಕಲ್ ಟೊಮೆಟೊ ಕಡಿಮೆ ಇದೆ,
ಅದೇ ಬೇರೆ ಅಲ್ಲಿ ಕೊಡ್ತಾಚೆ.
ಓಕೆ
ಯಾಕೆ ಟೊಮೆಟೊ ಏರಿಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಸರ್. ಹೊರಗಡೆ ಎಲ್ಲ ಜಾಸ್ತಿ ಬೇಜಾನೆಲ್ಲ ಬೆಳೆಸ್ಬಿಟ್ಟವ್ರೆ. ಮತ್ತೆ ಇನ್ನೊಂದು ಪಾರ್ಸಲ್ ಅವ್ರು ಯಾರು ಇಲ್ಲ ಇವಾಗ. ಪಾರ್ಸಲ್ ಅವ್ರು ಇದ್ರೆ ಜಾಸ್ತಿ ಹೋಗೋಕೆ ಚಾನ್ಸ್ಗಳೈತೆ. ಅದರಿಂದ ಒಂದು ತಿಂಗ್ಳಕ್ಕ ಹಿಂಗೆ ರೇಟ್ ಇರ್ಬೋದು ಅಂತ ಅನ್ಕೊಂತೀನಿ.
ಸೊ ಹೊರಗಡೆ ಅಂದ್ರಲ್ಲ, ಯಾವ ರಾಜ್ಯದಿಂದ ಟೊಮೆಟೊ ಹೆಚ್ಚು ಬರ್ತಾ ಇದೆ?
ಲಾತೂರು ಎಲ್ಲ ಆ ಕಡೆ ಜಾಸ್ತಿ, ಮಹಾರಾಷ್ಟ್ರ ಅಲ್ಲಿಂದ ಎಲ್ಲ ಸ್ಟೇಟಿಗೆ ಹೋಗ್ತದೆ. ಇಲ್ಲಿ ಮಾತ್ರ ಅಲ್ಲ, ನಮ್ಮ ಕರ್ನಾಟಕ ಮಾತ್ರ ಬರ್ತಾ ಇಲ್ಲ, ಎಲ್ಲ ಸ್ಟೇಟಿಗೆ ಹೋಗ್ತದೆ ಸರ್. ಅದರಿಂದ ರೇಟ್ಗಳು ಹಿಂಗೈತೆ.
ಸೊ ಎಷ್ಟು ದಿನ ಇರ್ಬೋದು ಇದೇ ರೇಟು?
ಒಂದು ತಿಂಗಳು ಇರ್ಬೋದು ಸರ್. ಒಂದು ತಿಂಗಳು ಆದ್ಮೇಲೆ ಇನ್ನೊಂದು 3 ತಿಂಗಳು ಹೋದ್ಮೇಲೆ ಪಾರ್ಸಲ್ ಎಲ್ಲ ಬರ್ತಾರೆ. ಲೋಕಲಲ್ಲೆಲ್ಲ ಸ್ಟಾಪ್ ಆದ್ರೆ ಪಾರ್ಸಲ್ ಎಲ್ಲ ಬರ್ತಾರೆ. ಆವಾಗ ಅಲ್ಲಿ ರೇಟ್ ಹೋಗೋಕೆ ಚಾನ್ಸ್ಗಳೈತೆ.
ಸೊ ಈಗ ಕೋಲಾರ್ಗೆ ಬೇರೆ ರಾಜ್ಯದಿಂದ ಯಾರ್ಯಾರು ಪಾರ್ಸಲ್ ಬರ್ತಾ ಇದ್ದಾರೆ ಇಲ್ಲಿಗೆ?
ಪಾರ್ಸಲ್ ಅವ್ರು ಯಾರು ಬರ್ತಾ ಇಲ್ಲ ಸರ್, ಅದರಿಂದನೇ ಕಡಿಮೆ ಆಗಿರೋದು.
ಒಟ್ಟಾರೆ ನೀವು ಹೇಳೋ ಪ್ರಕಾರ ಇನ್ನೊಂದು ತಿಂಗಳವರೆಗೂ ಇದೇ ರೇಟ್ ಇರ್ಬೋದಾ?
ಹೌದು, ಇದೇ ರೇಟ್ ಇರ್ತದೆ ಸರ್ ಖಂಡಿತವಾಗ ಒಂದು ತಿಂಗಳವರೆಗೂ.
ಬೇರೆ ರಾಜ್ಯದಲ್ಲಿ ಕಡಿಮೆ ಆದಾಗ ಇಲ್ಲಿ ಜಾಸ್ತಿ ಆಗ್ತದೆ.
ಇಲ್ಲಿ ರೇಟ್ ಅವಾಗ ಜಾಸ್ತಿ ಆಗ್ತದೆ, ಅವರೆಲ್ಲ ಬಂದು ಇಲ್ಲಿಂದ ಹೊರಗಡೆ ಕಳಿಸ್ತಾರೆ, ಆವಾಗ ಖಂಡಿತವಾಗಿ ಜಾಸ್ತಿ ಆಗೋಕೆ ಚಾನ್ಸ್ಗಳು.
ಇಲ್ಲಿ ಕ್ವಾಲಿಟಿ ಹೆಂಗ್ ಬರ್ತಾ ಇದೆ ಕೋಲಾರ ಟೊಮೆಟೊ?
ಕ್ವಾಲಿಟಿಗಳು ಒಳ್ಳೆ ಕ್ವಾಲಿಟಿ ಬರ್ತದೆ ಸರ್. ಇವಾಗ ಲೋಕಲ್ ಇಲ್ಲಾದ್ರೂ ಹೊರಗಡೆಯಿಂದ ಬರೋದು ಚೆನ್ನಾಗೈತೆ ಕ್ವಾಲಿಟಿಗಳು.
ಈಗ ಕೋಲಾರ್ಗೆ ಹೊರಗಡೆಯಿಂದ ಬರ್ತಾ ಇದೆಯಾ?
ಹಾ, ಹೊರಗಡೆಯಿಂದ ಬರ್ತಾ ಇದೆ.
ಯಾವ್ಯಾವ ಕಡೆಯಿಂದ ಬರ್ತಾ ಇದೆ?
ಲಾತೂರು, ಮಹಾರಾಷ್ಟ್ರ, ಆ ಥರ ಒರಿಸ್ಸಾ, ಆ ಥರ ಅಲ್ಲಿಂದ ಬರ್ತದೆ ಸರ್. ಅದರಿಂದ ಹೌದು ಇಲ್ಲಿಗೆ ಬರ್ತದೆ.
ಅಲ್ಲಿಂದ ಇಲ್ಲಿ ಬರ್ತಾ ಇದೆ.
ಯಾಕಂದ್ರೆ ಲೋಕಲ್ ಎಲ್ಲ ಕಡಿಮೆ ಆಗಿದೆಲ್ಲ ಟೊಮೆಟೊ, ಅದರಿಂದ ಸರ್.
ಸರ್ ನಿಮ್ಮ ಹೆಸರು?
ಮುನಾವರ್ ಭಾಷಾ ಅಂತ.
ಸೊ ಡೈಲಿ ನೀವು ಎಷ್ಟು ಸಾವಿರ ಬಾಕ್ಸನ್ನು ತಗೊಂತೀರಿ ಕೋಲಾರದಲ್ಲಿ?
ಡೈಲಿ ಕೋಲಾರದಲ್ಲಿ ಈಗ ಅನ್ ಸೀಸನ್ ಸರ್. ಸೀಸನಲ್ಲಿ ಒಂದು 5-6 ಸಾವಿರ ತಗೊಳ್ತೀವಿ. ಈಗ ಸೀಸನ್ ಇಲ್ಲ, ಈಗ ಇಲ್ಲಿ ಐಟಮ್ ಕಮ್ಮಿ ಬರ್ತಾ ಇದೆ. ಮಹಾರಾಷ್ಟ್ರದಿಂದ ಅಲ್ಲಿ ಲೋಡಿಂಗ್ ಆಗ್ತಾ ಇದೆ. ಇಲ್ಲಿ ಯಾರು ವ್ಯಾಪಾರಸ್ಥರು ಬರ್ತಾ ಇಲ್ಲ ಇಲ್ಲಿ, ಅದರಿಂದ ಡೌನ್ ಆಗ್ತಾ ಇದೆ ಇಲ್ಲಿ.
ಸೊ ಈಗ ಕೋಲಾರದಲ್ಲಿ ಇವತ್ತಿನ ಪ್ರಕಾರ 100, 150, 200, 300 ರೂಪಾಯಿ ಹೋಗ್ತಾ ಇದೆ.
ಹ್ಞೂ.
ಕಾರಣ ಏನು?
ಹಾಂ, ಕಾರಣ ಅಂದರೆ ಮಹಾರಾಷ್ಟ್ರದಲ್ಲಿ ಬೆಳೆ ಜಾಸ್ತಿ ಇದೆ. ಅಲ್ಲಿ ಇಂದ ಸರಕು ಅಲ್ಲಿ ವರ್ತಕರು ಅಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ತಾವ್ರೆ, ಇಲ್ಲಿ ಬರ್ತಾ ಇಲ್ಲ, ಅದರಿಂದ ಇಲ್ಲಿ ಡೌನ್ ಆಗಿದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.